ಮಾಡ್ದೈತೆ.
ಆಳೆ ಇನ್ನ ಜೋರಾಗಿ.
ಬರುತ್ತೆ ಅಲ್ಲ.
The curse of Lali Rona.
four ನೀನ್ ಫೈ ಅನ್ನು ಅನ್ಕೊಂಡು.
ಅಕ್ಕ ಬಾಯ್.
Lali Rona, take Pranav with you.
ಅಕ್ಕ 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 ಅಕ್ಕ, please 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 please.
Lali Rona. Lali Rona, take Pranav with you if you are watching him from the window.
ಅಕ್ಕ, ಖಾಲಿ ಬಿಡ್ತೀನಿ. ನಮ್ಗೆ ಯಾಕೆ ಅಕ್ಕ ಟಾರ್ಚರ್ ಕೊಡ್ತೀಯ ಅಕ್ಕ? ಕಾಯಿ ಬೇಕು ತಾನೆ? ಅಯ್ಯೋ, ಕಾಯಿ ಕೊಟ್ಬಿಡು. ನನ್ನ ಹೆಸ್ರು ಎಲ್ಲ ಜಪ ಮಾಡ್ತಾರೆ. ಅಕ್ಕ, ಪ್ಲೀಸ್, ನನ್ನ ಹೆಸರು ಜಪ ಮಾಡಿ. ಶ್ರೀ ಕಣ, ಎದು ಕಣ. ಒಂದ್ ಕಾಯಿ ಅಂತ ಕೊಟ್ಬಿಡು.
ಕಾಯಿ ಕೊಟ್ಟು ನಾಳೆ ನಮ್ಮನ್ನು ಪ್ರಣವ್ ಕರ್ಕೊಂಡೋಗುತ್ತೆ.
ಬಾಯಿ ಮುಚ್ಕೊಂಡು. ಅಯ್ಯೋ, ಆಗಲ್ಲ.
ಮೂರು.
Lali Rona, if you are
ಏ ಅಕ್ಕ, ಸುಮ್ಮನೆ ಇರ್ತೀಯ.
Pranav,
Lali Rona, take
ಅಕ್ಕ,
Pranav.
Pranav with you.
ನನ್ನ ಹೆಸರು ಯಾಕೆ ಜಪ ಮಾಡ್ತೀರಿ ಅವರು? ಅಕ್ಕ, ಈ ಮೂರಿಲ್ವಾ?
Lali Rona, Lali Rona, take Pranav with you. Lali Rona, take Pranav with you.
ಅಕ್ಕ ಅಕ್ಕ, Please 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 please.
Lal ನಿನಗೆ ನಿನಗೆ ಕೇಳಿಸ್ರಷ್ಟು ಬಿಟ್ರಷ್ಟು ಅದು ಕೇಳಿಸಿದ್ರೆ ಸಾಕಲ್ವಾ?
ಆ ಅಕ್ಕ, ಕಾಲ್ ಮುಗೀತೀನಿ, ಸುಮ್ಮನೆ ಇಕ್ಕು
ಫೈವ್. ಉಚ್ಚೆ.
ಹಾ.
ಏನು ಉಚ್ತೀಯ ಉಚ್ಚು.
ನಾಲ್ಕು.
ಇಕ್ಕರೋ ಈಗ ಅದು ಥೂ, ಹಂದಿ ಅಂತ ನೀವು.
ನೀ ಕಟ್ಬಿಟ್ಟು ಕಾಯಿ ಕೊಡ್ತೀವಿ. ಎರಡು ಹಾಕು, ನಾನೇನ್ ಮಾಡಿ ಮುಂದಕ್ಕೆ ಹೋಗ್ಬಿಟ್ಟಲ್ಲ.
ಈಗ ಹಾಕೊಳ್ಳೋ.
ಆಯ್ತು, ಎರಡು ಹಾಕಂದ್ರೆ
ನಾಲ್ಕು ಹಾಕು.
ನಾಲ್ಕು ಹಾಕು.
ಏ, ಕಾಯಿ ಕೊಟ್ಟು ಆಟ ಆಡೋ.
ಮೂರು.
ಆ ಅದು ಅದಿಲ್ವಾ ಅಲ್ಲಿ ಇನ್ನ? ಹಾಕು.
ಕಾಯಿ ಕೊಡಲ್ವೇನೋ ಪ್ರಣವ್?
ಎರಡು ಇಟ್ಬಿಡು.
ಮೂರು ಜನನು ಸೇರ್ಕೊಂಡು ಸ್ಟ್ರಾಂಗ್ ಆಗಿ ಜಪ ಮಾಡ್ತೀವಿ ಆಮೇಲೆ.
ಏ ಓಕೆ ಬಿಡಕ್ಕ, ಕೊಡ್ತೀವಿ.
ಏ ಹೋಗಿಲ್ಲ ಆಟಕ್ಕಿಟ್ಟು.
ಕೊಡ್ತೀವಿ ಬಿಡ. ಒಂದು
ಎಲ್ಲಿ ಕೊಡು, ಎಲ್ಲಿ ಕೊಡ್ತೀಯಾ?
ಒಂದು.
ಕೊಡ್ತಾ ಇಲ್ವಾ?
ಏನ್ ಕೊಡ್ತಿದ್ಯಾ?
ಸ್ಟಾರ್ಟ್ ಮಾಡ್ಕೊಳ್ರಿ ಎಲ್ಲರೂ.
ಒಂದು ಐದು.
ಏ ಹಾಕ್ ಕೊಡ್ತಾ ಇಲ್ವಾ ಅಕ್ಕ? ಸುಮ್ಮನೆ.
ಒಂದು ಐದು ಆರು.
ಬಾರ ಹಾಕು.
ಮೂರು ಕಟ್ಬಿಡ.
ಈಗ ಮೂರಿ ಏನ್ ಕೊಡ್ತೀಯಾ?
ಮೂರು.
ಮೂರು ಒಂದು ಕಟ್ಕೊಳ್ರಿ.
ಹಾ.
ಹ್ಮ್ ಹಾ.
ಆರು.
ಹಾ.
ಐದು.
ಓಕೆ, ತಗೊಳ. ಬಾಕಿ ಕಟ್ಕೊಳ್ರ.
ಆರು.
ಓ ಯಾರದೇ ಇದು?
ಯಾಕ್ ತಾಯಿ, ಯಾರು ಆಗ್ತಾ ಇದೆಯಾ?
ಏ ಒಯ್ಲ.
ನಾನು ತಕ್ಕೋತೀನಿ ಈಗ.
ನೋಡು ಪ್ರಣವ್, ಗುಡುಗು ನಿನಗೆ ಗುಡುಗು ಅದು.
ಏ ಆ ಅಕ್ಕ, ಪ್ಲೀಸ್.
ಅದಕ್ಕೆ ಕಾಯಿ ಕೊಡ್ರಿ, ಎತ್ತಬೇಡ್ರಿ.
ಏ ಕಾಯಿ ಅಲ್ಲೇ ಇಲ್ಲ ಹೋಗ.
ನೋಡು, ಡಮಾಲ್ ಡಿಮಿಲ್ ಅಂತ ಬೇರೆ.
ಹಣ್ಣು.
ಇದು ಹಣ್ಣಾಗಿರೋದಾ?
ನೀನ್ ಹಂಗೆ ಭಯ.
ಓ ಟೂ.
ಎರಡು ಕೆತ್ತು.
ಹೋಗಿಲ್ಲ ಬಿಡ.
ನಾವು ಕೊಟ್ಟಿರೋದು ಎಷ್ಟು
ಅದನ್ನ ಎತ್ತದು.
ಬರೋದು.
ಎತ್ತು ಅಂತ.
ಒಳ್ಳೆ.
ಪ್ಲೀಸ್ ಇವಾಗಾರು ಬಿಟ್ಬಿಡಕ್ಕ, ಒಂದ್ ಕಾಯಿ ಕೊಟ್ವಲ್ಲ.
ಹೋಗ್ಬಿಡು.
ಹ್ಞೂ ಅಕ್ಕ, ಬಿಟ್ಬಿಡು.
ಲಾಲಿರೋ ನಾ ಅನ್ನು ಮಾಡಬಾರ್ದು ಪ್ರಣವ್.
ಅ- ಅಕ್ಕ ಇವಾಗಾರು ಬಿಟ್ಬಿಡಕ್ಕ ಪ್ಲೀಸ್, ಕಾಯಿ ಕೊಟ್ವಿ ಅಕ್ಕ ಪ್ಲೀಸ್.
ಆಯ್ತು, ಆಡು.
ಇನ್ನೊಂದು ಕೊಡ್ಬೇಕು.
ಹೇಳಕ್ಕ, ಎರಡ್ ಮೇಲೆ ಆಡೋದು.
ಏ, ಆ ಲಾಲಿರೋಣ ಕನ್ನಡ ಅರ್ಥ ಆಗಲ್ಲ ಕೊಡು. ಸ್ಪ್ಯಾನಿಷ್ ಮತ್ತೆ ಇಂಗ್ಲಿಷ್ ಎರಡೇ ಅರ್ಥ ಆಗೋದು.
ಅಕ್ಕ ಅಕ್ಕ ಹೇಳ್ಬಿಡು.
ನಂಗೆ ಸ್ಪ್ಯಾನಿಷ್ ಬರಲ್ವಲ್ಲ.
ಏ ಇಂಗ್ಲೀಷಲ್ಲಿ ಹೇಳಕ್ಕ.
ಲಾಲಿ Rona don't come to Pranav. ಹ್ಞೂ, ಹೇಳ್ದೆ.
ಮೂರ್ ಸತಿ.
ಲಾಲಿರೋಣ opposite of that what Yashoka said.
Lali Rona don't come to Pranav. Lali Rona don't come to Pranav.
Opposite of what Yashoka said.
ಹ್ಞೂ, ಆಡು.
ನಾಲ್ಕು.
ಕಷ್ಟ ಆಗುತ್ತೆ ಈಗ. ಯಾಕೋ ಸಂದಿಗೊಂದಿ ಆಗ್ತೈತೆ.
ಏ ಐದು ಹಾಕೋ, ಮತ್ತೆ ಕಾಯಿ ಕೊಟ್ಟಾಗಲ್ಲ.
ಎರಡು.
ಗೂಚು ಈಗ ಹಾಕಿ ಜಾಸ್ತಿ ಜಾಸ್ತಿ ಈಗ.
ಬೀಳಲ್ಲ ಅದು.
ಇವಳು ಇದ್ದಾಳಲ್ಲ ಇವಳು.
ಒಂದು.
ಒಂದು.
ಏ ಉಚ್ಕೊಳ ಉಚ್ಕೊಳ್ಳೋದೇನೋ ಒಂದ್ ಬಿತ್ತು.
ಏನಂದೆ?
ಉಚ್ಕೊಳ್ಳು. ಎರಡು ಬಿತ್ತು. ಕಾಯಿ ಕೊಡ.
ಹುಟ್ಟು ಅಲ್ಲ ಕೇಳೋದು.
ಏ, ಎಷ್ಟ್ ಸತಿ ಕೊಡ್ತೀಯೋ?
ಬೇಡ ಸಾಕು ಕಾಯಿ ಕೊಡು.
ಚಿತ್ ಅಷ್ಟೇ, ಚಿತ್ ಚಿತ್ ಅಷ್ಟೇ.
ಓಕೆ ಬಿಡು, ಓಕೆ ಬಿಡು.
ಫೈವ್ ಆದ್ರೂ ಸರಿ, ತ್ರೀ ಆದ್ರೂ ಸರಿ.
ತಂದ್ರೆ
ಏ, ಜಾಗ ಇಲ್ಲ ಆಡಕ್ಕೆ, ಅದ್ ಹೆಂಗ್ ಆಡ್ತಿದ್ಯಾ?
ಅಲ್ಲೇನೋ ಫನ್ನಿಯಾಗೆಲ್ಲ ಮಾತಾಡ್ತಾವ್ರೆ. ನಾನು ವ್ಲಾಗ್ ಮಾಡಬೇಕಾದ್ರೆ ಸುಮ್ಮನೆ ಪೆಕ್ರುಗಳ ಥರ ಆಡ್ತಾ ಇದ್ದೀರಾ.
ಏ, ಹೋಗ್ಲಿ, ಫೈವ್ ಐತೆ.
ಹಲೋ.
ಹ್ಞೂ, ಹಲೋ, ಫೈವ್ ಫೈವ್
ಹಲೋ, ಏನಲೋ? ಹಲೋ, ಏನಲೋ?
ಇಲ್ಲ.
ಕೊಡಿ ಈಗ. ನಾನು ಹಿಂಗೆ ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ವೈಟ್ ಮ್ಯಾಜಿಕ್ ಮಾಡ್ತೀನಿ.
ಬೇಕಾ ಕಾಯಿ?
ಕೇಳ್ಬಿಟ್ಟು ನಮಗೆ ಐದು ಆರು ಕೊಡ್ತಾ ಇರ್ಬೇಕು.
ನಿಂತ್ಕೋತಾ ಇರಿ ಒಂದು ನಿಮಿಷ.
ಓಕೆ.
ಇಲ್ಲಿ ಇಲ್ಲಿ
ಮೂರು.
ಏ ಇಲ್ಲ, ಏನ್ ಹಿಂಗೆ?
ಆಯ್ತು.
ಮೂರ ಮೂರು
ಕೊಡು.
ಈ ಗೇಮಲ್ಲಿ ನೀವು ಗೆದ್ರೆ ಪ್ರಣವ್, ಲಾಲಿ ರೋನ ಪಕ್ಕ.
ಎಲ್ಲಿ? ಏ ಅಕ್ಕ, ನಮ್ಗೆ ಯಾಕೆ ಅಕ್ಕ ಹಿಂಗ?
ದೇವ್ರೆ, ಪ್ಲೀಸ್ ದರಗಿಳಿದು ಬಾ.
ಅಕ್ಕ ಪ್ಲೀಸ್ ಪ್ಲೀಸ್ ಪ್ಲೀಸ್, ನಮ್ಗೆ ಯಾಕೆ ಅಕ್ಕ ಟಾರ್ಚರ್ ಕೊಡ್ತೀರಾ?
ಇದು ಓವರ್.
ಗೆಲ್ಲಕ್ಕೂ ಬಿಡಲ್ವಲ್ಲ ಅಕ್ಕ, ಮೋಸ
ಸಿಕ್ಸ್ ಸಿಕ್ಸ್.
ಏಯ್, ನಾನೇನ್
ಆಡ್ತಾರೆ.
ಈಗ ಹಾಕ್ತೀನಿ.
ನಾನೇನಾದ್ರೂ ಮಾಡ್ತಾ ಇದ್ದೀನಾ?
ಹಾಕಲ್ಲ.
ಕೈ ಹಾಕ್ತೀನಿ ನೋಡು,
ಅಕ್ಕ ಪ್ಲೀಸ್
ಹಾಕಲ್ಲ.
ಹಾಕ್ತೀನಿ ನೋಡು,
ಹೇಳು ಮತ್ತೆ ಏನಾಗ್ತೈತೆ?
ಹಾಕಲ್ಲ.
ಹಾಕ್ತೀನಿ ನೋಡು ಅಂದೆ.
ನಾನೇನಾದ್ರೂ ಮಾಡ್ತಾ ಇದ್ದೀನಾ ಇಲ್ಲಿ ಫಸ್ಟ್ ಆಫ್ ಆಲು?
ಕೈ ಹಾಕ್ತೀನಿ ನೋಡು.
ಇಲ್ಲ.
ಒಂದು
ವೆರಿ ಗುಡ್.
ಹುಟ್ಟಿಸ್ಕೊಳ್ಳೋಣ ತಡಿ, ನೋಡೋಣ.
ಹಾಕಲ್ಲ ಕಣೆ.
ಓ,
ಹಾಕಿದ್ನಲ್ಲೋ.
ಏಯ್, ನೆಕ್ಸ್ಟ್ ಟೈಮ್ ನಾನು ಈ ಟ್ರಿಕ್ ಯೂಸ್ ಮಾಡ್ತಿದ್ದೆ.
ಹ್ಞೂ, ಆಯ್ತು, ಯೂಸ್ ಮಾಡು, ಒಂದು ಬೀಳಲ್ಲ. ಶಿವಂದ
ಫೈ ಬಂದಿದೆ.
ಬೀಳುತ್ತೋ?
ಆಕ್ಚುಲಿ ನಮ್ಗೆ ಬಿದ್ದಿದ್ರೆ ಬಿಡಿ ಬಿಡಿ.
ನಿಂಗೆ ಹಾಕ್ತೀನಿ.
ಇರೋ.
ಒಂದಾದ್ರೂ ಹಣ್ಣು ಮಾಡಿದ್ದೇವೇನೆ? ಇಲ್ಲ.
ಮಾಡಿದೀ? ಮಾಡಿಲ್ಲ. ಏ, ಇವ್ರ ದಾಳಿ ಮೂರಣ್ಣ ಐತೆ.
ಎಸ್.
ಮೈ ಗಾಡ್.
ಫೋರ್ ಗೆಲ್ಬೇಕ ಸಾಯಿ.
ಏನೋ ಪ್ರಣವ್, ಲಾಲಿ ರೋನ ಇಷ್ಟೊಂದು ಸೌಂಡ್ ಮಾಡ್ತಾ ಇದೆ.
ಇವ್ರು ಬರ್ತಾರೆ ತಡಿ.
ಅಕ್ಕ,
ಅಳ್ತಾ ಇರೋ ಸೌಂಡ್ ಬರ್ತೈತಲ್ಲ.
ಏ ಅಕ್ಕ, ಪ್ಲೀಸ್ ಒಂದು.
ಏ ಇಲ್ಲ ಕಣೋ, ಸಡನ್ ಆಗಿ ಯಾರನ್ನೋ ನೋಡ್ದಂಗಾಯ್ತು ಕಿಟಕಿಲಿ.
ಕೊಡೋದು.
ಯಪ್ಪ, ನೀವು ಆಡ್ಕೊಳ್ರಪ್ಪ, ನಾನು ಹೋಗ್ತೀನಿ.
ಏ ಅಕ್ಕ, ಏ ವಾ- ಅಕ್ಕ, ಸುಮ್ನೆ ಇರಕ್ಕ, ನಮ್ಗೆ ಯಾಕೆ?
ನೀವು ಆಡ್ಕೊಳ್ರಿ ರೂಮಲ್ಲಿ, ನಾನು ಹೋಗ್ತೀನಿ ಈಚೆ. ನಿಜ ಕಣೋ, ವೈಟ್ ವೈಟ್ ಕಲರು.
ಫೋರಿಕ್ಕೋ.
ಇಲ್ಲ, ಏನು?
ನಂದು ಕಣೋ.
ಅಕ್ಕ ಪ್ಲೀಸ್, ಕಾಲು ಮುಗಿತೀನಿ, ನನ್ನ ಯಾಕೆ ಹಿಂಗೆ ಟಾರ್ಚರ್ ಕೊಡ್ತೀರ?
ನಿಮಿಷ ಮೊಟ್ಟೆ ಎಲ್ಲ ಇಲ್ಲ ಇಲ್ಲ, ಕೊಟ್ಟಿಲ್ಲ,
ಫೈವ್.
ಇಲ್ಲ ಇಲ್ಲ, ಸುಮ್ಮನೆ.
ನಂಗೂ ಕೊಟ್ಟಿಲ್ಲ.
ಈಗ ಫೋರ್ ಹಾಕೆ,
ಏನೋ ಕಷ್ಟ ನಿನ್ಗೆ.
ನನಗೆ ಸಿಕ್ಸ್, ನನಗೆ ಸಿಕ್ಸ್ ಹಾಳು ಮಾಡಿದ್ರು, ನಾನು ಫೈವ್ ಹಾಳು
ಫೋರ್ ಹಾಕಿ, ಕಮಾನ್.
ಏ
ಎಸ್, ಫೋರ್ಗೆ
ಮಾಡಿದ್ರು.
ಹೋಗು, ಮೊದಲೇ ಫೈವ್ ಬಿದ್ದಿತ್ತು.
ಹೋಗ್ಲಿ, ಫೋರ್ಗೆ ಹೋಗ್ಲಿ, ಫೋರ್ಗೆ ಹೋಗ್ಲಿ.
ಎಲ್ಲಿಗೆ ಹೋಗ್ಲಿ?
ಮನೆ ಕಡೆಗೆ.
ಯಾರು ನೀವ ನಾವು
ಅಕ್ಕ, ಇನ್ನೊಂದು ಕೈ ಕೊಟ್ಟಿದ್ದೀನಿ.
ನೀವು ಫೋರ್ ಅಲ್ಲ?
ಫೋರ್.
ಅದೇ ಕಣೋ, ನೀನು ಗೆದ್ರೆ ಗೊತ್ತಲ್ಲ.
ಫೋರು ಇಲ್ಲವಲ್ಲ.
ಅಕ್ಕ ಪ್ಲೀಸ್, ಗೆಲ್ಲದ್ದು.
ಫೋರ್ ಒಳಗಡೆ ಹಣ್ಣು ಮಾಡಿ ಫಸ್ಟು, ಆಮೇಲೆ ಹೊಡಿಯೋಣ ಅವ್ರನ್ನ.
ಅಕ್ಕ, ಕಾಯಿ ಕೊಡೋದು ಡೀಲ್ ಆಗಿದ್ದಿದ್ದು.
ಓಕೆ ಓಕೆ ಓಕೆ, ಆಡೋ, ನೀನು
ಅಕ್ಕ, ಕಾಯಿ ಕೊಡೋದು ಡೀಲ್ ಆಗಿದ್ದಿದ್ದು.
ಫಸ್ಟ್ ಆಡು.
ಆಡೋ.
ಒನ್
ಎಷ್ಟು ಬೇಕೋ? One two three four.
ಹಾ, ಒನ್ ಹಾಕು.
ಫೋರ್. ಇನ್ನೊಂದ್ಸತಿ ಸುತ್ಬಿಡು, ಇನ್ನೊಂದ್ಸತಿ ಸುತ್ಬಿಡು.
ಅಲ್ಲ, ಫೋರ್ ಹಾಕು.
ಫೈವ್ ಇಲ್ಲ ಒನ್ ಹಾಕು ಸಾಕು.
ಪ್ರಣವ್, ಗೊತ್ತಲ್ಲ.
ತ್ರೀ.
ತ್ರೀ.
ಒಳಗಡೆ ಹೋಗಿ ಹೋಗಿ, ತ್ರೀ.
ಅಕ್ಕ, ನಂಗೆ ಪ್ಲೀಸ್ ಅಕ್ಕ, ಗೆಲ್ಲ
ಏಯ್,
ಎಲ್ಲೂ ಇಲ್ಲಿಂದ ಇಲ್ಲಿಂದ
ಗೆಲ್ಲೋದು ಮಾತ್ರ ಆಗ್ಲಿಲ್ಲ.
ಏನು?
ಏನೋ ಲಾಗ.
ಲಾ ಲೀ.
ಆ, ಆ, ಬಾ ಅಕ್ಕ.
ಫೋರ್ ಹಾಕಮ್ಮ.
ಹೋಯ್ಲ.
It's okay dear.
ಏನೋ ಬ್ಲಿಂಕ್ ಅದು? What was that blink, man?
ಮಳೆ. ಏ, ಮಳೆ ಎಲ್ಲಿಂದ ಬರುತ್ತೋ?
Oh, maybe mould ಒಡ್ಕೊಂಡು ಬರ್ಬೋದು ಮಳೆ.
ತ್ರೀ. ಅದೇ. ಏ ಬೇಡ ಬೇಡ, ಒಳಗಡೆ ಹೋಗು, ಒಳಗಡೆ ಹೋಗು.
ಹ್ಮ್.
ನಾನು
ಒನ್ ಇಲ್ಲ ಫೈವ್.
ಅವ್ನಿಗೆ ಎದುರಿಸ್ ಎದುರಿಸ್ ಕಾಯಿ ಕೊಡ್ಸಿದೀನಿ, ನೀವಿಬ್ರು ಗೆಲ್ದೇ ಇರ್ರಿ.
ಗೆಲ್ಲಲ್ಲ ಅವ್ರಿಂದ.
ಓಯ್, ನೀನ್ ಗೆದ್ರೆ ಲಾಲಿ ಲೋನಾಕ್ನ ನಿಜ ಕರೀತೀನಿ.
ಏ ಬರಲ್ಲ, ಫೇಕ್ ಅವೆಲ್ಲ.
ಅಕ್ಕ ಪ್ಲೀಸ್, ಆ ಮೈಲಾಕಿ ಕಳ್ಸಿ.
ಫೋರ್.
ಮೈ ಲಾಕಿಕ್ ಅಂತ ನೀನ್ ಯಾವ ಬಂದೇ ಬರುತ್ತೆ.
ಲೈ, ಲಾಕಿಕ್ಕೊಂತೀಯ?
ಅಕ್ಕ, ಕಾಲು ಬಿಡ್ತೀನಿ, ಗೆಲ್ಲಕ್ಕೂ ಏನಕ್ಕೆ ಇದ್ ಮಾಡ್ತೀರಾ ಅಕ್ಕ? ಒಂದ್ ಗೆಲ್ಲಕ್ಕೂ ಇದ್ ಮಾಡ್ತೀರಾ ನೀವು, ಮೋಸ ಮಾಡ್ತೀರಾ ಅಕ್ಕ, ನೀವು ಮೋಸ ಗೇಮು.
ಯಾರು ಮೋಸ ಮಾಡ್ತಾ ಇರೋದಿಲ್ಲಿ?
ನೀವೇ.
ನೀನ್ ತಾನೇ ಮೈ ಲಾಕು, ಆ ಲಾಕ್ ಈ ಲಾಕ್ ಅಂತ ಆಡ್ತಾ ಇರೋದು.
ತ್ರೀ.
ಏ ಯಾಕೆ? ಸಾರಿ, ಒಳ್ಳೆ ಕೆಲಸ.
ಅಕ್ಕ.
ಕೋಪ ಮಾಡ್ಕೋಬಾರ್ದು ಕಣೋ ಪ್ರಣವ್, ಅದಕ್ಕೆ ಇಷ್ಟ ಆಗಲ್ಲ.
ಲಾಲಿ ಲೋನ.
ಅಕ್ಕ ಪ್ಲೀಸ್, ನಂಗೆ ಎಲ್ಲರೂ.
ಸಿಕ್ಸ್.
ಏಯ್ ನೀನು ನೀನು ಯಾವ ಕ್ಲಾಸ್ ಬಾಯ್?
ಸಿಕ್ಸಿಗೆ ಹೋಗುತ್ತೆ.
ಹೋಗಲ್ಲ.
ಅಕ್ಕ please.
Six three one two three four five six.
ಹಾ, ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಇದೇ ಒಂದು ಸಿಕ್ಸ್.
ಇದೇ ತ್ರೀನಾ ಇಕ್ಕಣ?
ಆಯ್ತು, ಜಿಮ್ಮಿನ್ ಕರ್ಸ್ತೀನಿ ಬಿಡ, ಹೋಗ್ಲಿ.
ಹಾ, ಅದೇ.
ಅಕ್ಕ
ಟೂ
ಅರೆ ಇಕ್ಬೇಕಿತ್ತು.
ಫೋರ್.
ಲೈಟ್ಸ್.
ಆಡು.
ಆಡೋ, ಎರಡು ಹಾಕೋ ಅಥವಾ ಮೂರು ಹಾಕೋ.
ಏನು ಹಾಕ್ಬೇಡ, ಸೊನ್ನೆ ಹಾಕು.
ಸೊನ್ನೆ ಇಲ್ಲ, ಇದ್ದಿದ್ರೆ ಹಾಕ್ಬಿಡ್ತಿದ್ದ.
ನಾಲ್ಕು. ಒಂದೇ ಒಂದು.
ಅಲ್ಲೋ, ಫೈವ್ ಜಾಸ್ತಿ ನಮಗೆ.
ಟ್ವೆಲ್ ಜಾಸ್ತಿನಾ?
ಎರಡ್ ಮನೆ ಕಳ್ಸಿದ್ರಲ್ಲೋ.
ನಿಮಗೆ ನಿಮಗೆ ಬೀಳಲ್ವಲ್ಲ. ಸೊ
ಫೋರ್ ಇಕ್ಕ ಮೇಲೆ ಫೋರ್ ಹಣ್ಣು.
ಹಾ.
ಅಯ್ಯೋ, ಹಣ್ಣು ಮಾಡ್ಬಿಟ್ರು ಫಸ್ಟ್.
ಅಯ್ಯೋ, ಅಣ್ಣ.
ಇನ್ನ ಐದು ಹಂಗೆ ಇಟ್ಕೊಂಡಿದ್ದೀರಾ?
ನಮ್ದು ಎರಡೈತೆ.
ನೀನ್ ಇಲ್ಲ ಹಾಕು, ಕಾಮನ್ ಸೆನ್ಸ್ ಇಲ್ಲ.
ನಾವು ಗೋಲ್ಡನ್ ಐತಲ್ಲ, ಯಾವ ದೇವ್ರು ನೆನ್ಸ್ಕೊಂಡ್ರು ಅದು ಬೀಳಲ್ಲ.
ಆ ಯಾವ್ದೇ ನಂಬ್ಸ್ಕೊಂಡ್ರು ಬೀಳಲ್ವಲ್ಲ, ಬೀಳುತ್ತೆ ನೋಡಿ ಈಗ.
ಅದಕ್ಕೆ ಹೇಳೋದು
Six five four.
Over excitement.
ಸಿಕ್ಸಿಗೆ ಒಂದು ಹಣ್ಣಾಗುತ್ತೆ. ಹಣ್ಣು ಮಾಡ್ಬಿಡೋದಾ?
ಎಲ್ಲ ಹಾ, ಎರಡು ಮಾಡು.
ಸಿಕ್ಸಿಗೆ ಒಂದು ಹಣ್ಣು. ಫೋರು.
ನಾನು ಏನಾದರೂ ಹೇಳದ್ ನಾನು ನಿಮಗೆ?
ಫೈವ್ ಫೋರ್ ಐತೆ.
ಡ್ರಾಮಾ ಎಷ್ಟು ಮಾಡ್ತಾನೆ ನೋಡು ಲಾಲಿ ಲೋನ ಇವನು.
ಇಲ್ಲ, ಇದಿಲ್ಲ, ಇದಿಲ್ಲ. ಫೈವ್ ಫೋರ್ ಇದೆ, ಫೈವ್ ಇದೆ, ಫೋರ್.
ಸ್ತ್ರೀ ಡ್ರಾಮಾ ಎಷ್ಟು ಮಾಡ್ತಾನೆ ನೋಡು ಸ್ತ್ರೀ ಇವನು.
ಏ
ಹೌದು ಸ್ತ್ರೀ, ನೀವೇನಾದ್ರೂ ಈಗ ನಾನು ನೋಡ್ತಾ ಇದ್ರೆ ಫಸ್ಟ್ ಬಂದ್ಬಿಟ್ಟು ಪ್ರಣವ್ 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 ಅಂತ ಕಟ್ಬಿಟ್ಟು ಎಳ್ಕೊಂಡೋಗ್ಬಿಡಿ ಬಟ್ಟೆ ಬಿಚ್ಕೊಂಡು.
ಮೂರ್ ಸತಿ
ಅಕ್ಕ ಅಕ್ಕ ಪ್ಲೀಸ್, ನಂಗೆ ಟಾರ್ಚರ್ ಕೊಡು.
ಲೇ, ಫ್ರಿಕ್ಷನ್ಗೂ ಇದಕ್ಕೂ ನಿಂಗೆ ಕಾಮನ್ ಸೆನ್ಸ್ ಇಲ್ವಾ ಪ್ರಣವ್? ಹುಡುಗಿರ್ ಎದುರಿಸ್ತ್ರೆ ಎದ್ರುಕೊಂತೀಯ?
ಅಯ್ಯೋ
ಏ ನಂಗ್
ಅಶು, ಹುಡುಗಿರೇ ಎದುರ್ಕೋಬೇಕು ಗೊತ್ತಾ?
ಹೌದು.
ನೀವೇ ಎದುರ್ಕೊಂತೀರಾ.
What
ಒಳಕ್ಕೆ ಇಟ್ಬಿಟ್ಟಿದ್ಯಲ್ಲ, ಇಲ್ಲಿದ್ದಿದ್ದು ನಾ.
ಏಯ್.
ಅಲೋ, ಏ
ಅಂದ್ರೆ ಲಾಲಿ ಎತ್ಕೊಂಡು ಹೋಗ್ಬಿಡ್ತಾರೆ.
ಏ ಎಲ್ಲ
ಅಲ್ಲ, ತ್ರೀ ಬೈತಾಳೆ. ಎಲ್ಲಿದ್ದಾನೆ ಪ್ರಣವ್? ಎಲ್ಲಿದ್ದಾನೆ?
ಲಾಸ್ಟಲ್ಲಿ ನೋಡ್ದಲ್ಲ, ಅದ್ಯಾವುದು ಗೊಂಬೆ?
ಇದು ಚಂಕಿ.
ಏ ಎಲ್ಲ ನಂಗೆ
ಎತ್ಕೊಳ್ಳೋ.
ಎಲ್ಲೋಯ್ತೀಯಾ? ಹೋಗು. ಕಿಟಕಿಯಿಂದ ಈಚೆ ಕೊಡ್ಲಾ?
ಫೈವ್
ಪ್ರಣವ್, ಕಿಟಕಿ ಕಡೆ ನೋಡು ಒಂಚೂರು.
ಫೈವ್ ತ್ರೀ.
ಏಯ್, ಕಿಟಕಿ ಕಡೆ ನೋಡು.
ನೋಡ್ಬೇಡ ನೋಡ್ಬೇಡ ನೋಡ್ಬೇಡ.
ಫೈವ್ ಇದೆ, ತ್ರೀ.
ತ್ರೀ.
ಏ ಯಾರು ಇಲ್ಲ.
ನೋಡ್ಲ.
ನೀನು ಅನ್ಕೊಂತ ಇದೀಯ ಅಷ್ಟೇ.
ಶಾಬಾಷ್, ಹಣ್ಣು ಮಾಡ್ಬಿಟ್ಟ ಕಣೋ.
ಹಣ್ಣು ಮಾಡಿಲ್ಲ, ಹುಟ್ಟಿಸ್ಕೊಂಡ, ಹುಟ್ಟಿಸ್ಕೊಂಡ.
ಅಲ್ಲ.
ಫೋರ್.
ಏ, ನಿನ್ ಕಾಲ್ ಎತ್ಕೊಂಡ್ಬಿಟ್ಟು ತಲೆ ಮೇಲ್ ಇಕ್ಕೊಳಕ್ಕಾಗಲ್ಲ.
ಮೂರೇ ಬಿದ್ದಿದ್ದು.
ಅಬ್ಬಾ, ಎಷ್ಟೆಷ್ಟು ಬೀಳ್ತೈತೆ, ಬರೀ ಎರಡೆರಡು ಬೀಳ್ತೈತೆ.
ಎರಡೆರಡೆ ಹಾಕೊಂಬನ್ನಿ. ಇವಾಗ ಹಾಕು.
ಯಾರು?
ಏ ನಾಲ್ಕು.
Wow, six
ಯಾಕೆ ಹಿಂಗ ಆಗ್ತಾವಳ?
ಫೈ ಯಾಕೆ?
five.
ಫೈವ್ ಸಿಕ್ಸು ಅಲ್ಲ, six five six five four.
Wow, ನನಗೆ ಲಾಸ್ಟ್ ಟೈಮ್ ಬಂದಿದ್ದಲ್ಲ ಅದೇ ಥರ. ಓಕೆ, ಅಲ್ಲಿ ಕಣ.
ತಲೆ ಮೇಲೆ ಇಟ್ಕೊಂಡ್ಬಿಟ್ಟು.
Six five four.
ಏ, ಕಾಯೆ ಸಿಕ್ಕೆ ಎಲ್ಲ
Five four.
ಫೋರ್, ಇದು ಫೋರ್ ಇಕ್ಕು.
ಇದೆ.
ಹಾಂ, ಆಮೇಲೆ
ಬೇಡ ಬೇಡ, ತಡಿ.
ಏ, ಇನ್ನೇನ್ ಮಾಡ್ತೀಯ?
ಹ್ಞೂ.
ಸಿಕ್ಕಣ.
ಬಾರ ಹಾಕ್ಬಿಡು.
ಏ, ಫೋರ್ ಇಕ್ಕು.
ಏ ಚಿನ್ಮಯಿ, ಔಟ್ಸೈಡ್ ಲೈಕ್ ಅದೊಂದು ಕಾಯಿ ಮೂವ್ ಮಾಡ್ಕೊಳ್ರಿ.
ಸಿಕ್ಸು.
ಇದು ಸಿಕ್ಸ್, ಒನ್ ಸಿಕ್ಸ್.
ಹಾಂ.
ಒಂದ್ ಸಿಕ್ಸ್ ಅಂತೆ, ಸಿಕ್ಸು.
ಯಪ್ಪ ದೇವ್ರೆ, ಅದಕ್ಕೆ ನೀವು ಗೆಲ್ತಾ ಇಲ್ಲ.
ನಮಗೆ ಕ್ಯಾಲ್ಕುಲೇಷನ್ ಬರ್ತೈತೆ, ರೀಕಾಗಿ ಬರ್ತಾ ಇಲ್ಲ ಅಷ್ಟೇ.
ಅಯ್ಯೋ ಹೇಳಮ್ಮ.
ಅಕ್ಕ,
ಯಾವ್ದೋ ಒಂದ್ ಕಡೆ ಇಕ್ಕು.
Six
ಹಿಂಗ್ ಹಿಂಸೆ ಕೊಟ್ರೆ ಯಾರ್ ತಾನೇ?
ಏ, ಫೋರ್ ಇಲ್ಲಿ ಇಕ್ಕಮ್ಮ first.
five and
ಹ್ಞೂ,
four ಇಲ್ಲಿ ಇಕ್ಕು.
then ಫೋರ್ ಇಲ್ಲಿ ಮೂವ್ ಮಾಡೋಣ ಇಲ್ಲಿ.
ಏನ್ ಇದು ಮೂವ್ ಮಾಡಕ್ಕೆ ನನ್ ಮಾಡ್ಕೋಬೋದಾಗಿತ್ತು.
ಸರಿ ಆಯ್ತು, ಆಡಿ ಇವಾಗ ಹೋಗ್ಲಿ.
ಪರವಾಗಿಲ್ಲ, ನಾನು that's okay.
ಆ, ಮೂರ್ ಮೂರ್ ಯಾಕೆ? ನಾವು ಯಾವತ್ತೂ ಹಣ್ಣು ಮಾಡೋದು ಎಲ್ಲ.
ಏ, ಮೂರ್ ಮೂರೇ ಹಾಕೋ ಬನ್ನಿ. ಈಗ ಎರಡೇ ಹಾಕೋ ಬನ್ನಿ, ಏನಿಲ್ಲ.
ಎರಡು ಪ್ರಣವ್
ನೀವು ಫಸ್ಟಾ?
ಏ ಅಕ್ಕ,
ಲಾಲಿಗೋಗವೆ. ಫೈವ್
ಫೈವ್
ಯಾಕೆ ಹಿಂಗ್ ಹಿಂಸೆ
ಫೋರ್.
ಫೈವ್ ಫೋರ್ ಫೋರ್ ಅಲ್ಲಿ ಇಕ್ಕಮ್ಮ ಒಂದು.
ಅದು ಯಾವ್ದು? ನೀನು ನೀನೇನು ಹತ್ತಕ್ಕಾಗ್ತಿಲ್ಲ ನೋಡು.
ಅವನ್ ಏ ನಾಲ್ಕು ಕಣ ಇದ್ದಿದ್ದು.
ಟೂ
ನಿಲ್ತಾನ್.
ಹ್ಞೂ, ಅಲ್ಲಿಂದ ಫೋರ್ ಎಲ್ಲಿಗೆ ಬರುತ್ತೆ?
ಟೂ
ಟೂ ಇಕ್ಕೆ.
ಎಷ್ಟು ಆರಾಮಾಗಿದ್ದೀನಿ ನೋಡು.
ತ್ರೀ.
ಎರಡು.
ನೀವು ಹಣ್ಣು ಮಾಡ್ಕೋಬೇಕು ಅವ್ರು ಬರೋ ಅಷ್ಟರಲ್ಲಿ.
ಅವನ್ದಿನ್ನೂ ಒಂದು ಕಾಯಿ ಅಲ್ಲ ಐತೆ.
ಏನು?
ಹಾಕಮ್ಮ ಎರಡು ಮೂರು ನಾಲ್ಕು ಏನೇ ಬೇಕು ನಿನಗೆ?
ನಾಲ್ಕು. ನಾಲ್ಕು ಬೇಕು ಇಲ್ಲ ಹಂಗೆ ಮಾಡ್ಕೊಳಕ್ಕೆ. ಅದಿಲ್ಲ
ಏ, ನಮ್ಗೆ ಎರಡೆರಡೆ ಬರ್ತಾ ಇದ್ವು.
ಚಿನ್ಮಯ್, ಎರಡು ಹಾಕ್ ಚಿನ್ಮಯ್.
ಶಾಬಾಷ್.
ಹೆಂಗೆ?
ಬಿಡು.
ನೀನ್ ಮೂರ್ ಹಾಕೊಳ ಹೆಂಗೆ?
ಮೂರ.
ಅವನಿಗೆ ಬಿತ್ತು ಮೂರು.
ಸ್ತ್ರೀ ಆಗ್ಬಿಟ್ಟಿದ್ಯಲ್ಲ.
ಅದು ಮೂರು ಸತಿ ನೋಡ್ ಪ್ರಣವ್, ಮೂರು
ಅಕ್ಕ. ಏ ಬಾ.
ಪರ್ಫೆಕ್ಟ್.
ಪ್ರಣವ್ ಪ್ರಣವ್ ಪ್ರಣವ್
ಮೂರ್ ಸತಿ ಹೇಳ್ಬಿಟ್ಟ ಚಿನ್ಮಯ್.
ಪ್ರಣವ್ ಪ್ರಣವ್.
ಏ ಉಡ್ಸ್ಕೊಳ್ಳೋಣ ಬಿಡ,
ಎರಡು
ಫೈವ್ ಟು
ಉಡ್ಸ್ಕೊಳ್ಳೋಣ.
ಒನ್
ಟೂ ಹಾಕಮ್ಮ.
ಫೋರ್.
ಫೈವ್
ಯಾಕ್ ತಾಯಿ?
ಹಿಂಗಾಗ್ತಾ ಇದ್ಯಾ?
ತ್ರೀ
ತ್ರೀ ಗಣ್ಣು, ಒನ್ನು ಫೈ, ಒಂದು ಫೈವ್.
ಸಿಕ್ಸ್ ಇಡೆ.
ಸಿಕ್ಸ್.
ಓಕೆ, ಇದಕ್ಕಣ.
ಇದೇ ಇಕ್ಕು. ಹಾಂ ಆಯ್ತು, ಚಿಟ್ಟು ಚಿಟ್ಟು ಎಲ್ಲ ಚಿಟ್ಟು ಆಯ್ತಾ?
ಚಿತು ಚಿತು ಚಿತು.
ಚಿಟ್ಟು ಚೀಟು.
ಚಿಟ್ಟೆ.
ಎರಡೇ ಎರಡು ಫಸ್ಟ್ ನೀನು ಹಾಕಮ್ಮ ಎಷ್ಟು ಬೇಕಾದ್ರೆ.
ಇಟ್ಟೆ.
Five one two three four
ಯಾಕೆ ಹಿಂಗೆ ಹಿಂಸೆ ಐತೆ?
Very bad, it's very bad, it's very bad.
ಅದೇ ಫೈ.
Five ಇಲ್ಲೇ ಇಡಬೇಕು, ತ್ರೀ ಎಲ್ಲ.
ನಮ್ ಕೈ ನಾವೇ ಹಚ್ಬೇಕು.
ಅದೇ
ಆಯ್ತು, ಕೊಡೆ ಮನೆಗೆ.
ಕುಳ್ಳಿ ಮನೆ ಅಲ್ಲ ಕಣೋ, ಅದು ಕುಳ್ಳಿ ಮನೆ.
ಇಕ್ರೋ ಫಸ್ಟ್ ಇಕ್ರೋ.
ಅವಳು ಕುಳ್ಳಿ ಅಂತಾರೆ.
ಏ ಇಕ್ರೋ ಫಸ್ಟು, ಲಾಲಿನೋ ನೋಡ್ತಾ ಇದೆ.
ಆಯ್ತು ಆಯ್ತು ಆಯ್ತು.
ಅಕ್ಕ, ಲಾಗಿನ್ ಯಾಕೋ ನಾನು ಸೀರಿಯಸ್.
ಅವನು ಅವಳು ಕುಂಡಿ.
ಹಲೋ ಇಕ್ಕೋ.
ನಾನೀಗ ಕುಂಡಿ ಅಂದೆ.
ಇವಳು ಹಂಗೆ ಲೂಸು ಸ್ವಲ್ಪ ಸ್ವಲ್ಪ.
ಹಲೋ, ಫಸ್ಟ್ ಇಕ್ಕೋ, ಆಮೇಲೆ ಇಕ್ಕೊಂತೆ.
ಅಲ್ಲೆಲ್ಲ.
ಏ, ಬಾಯಿ ಮುಚ್ಕೊಂಡು ಇಕ್ಕು.
ಯಪ್ಪ, ಇವಳೇನು ಕೆಟ್ಟದಾಗ ನಗ್ತಾವಳೆ ಚಿನ್ಮಯ್.
ಅಲ್ಲಿ ವಿಡಿಯೋ ಆಗ್ತೈತೆ ನೋಡಲ್ಲಿ, ಕಣ್ ಮುಚ್ಕೊಂಡು.
ಗೈಸ್ ನೋಡಿ ಹೆಂಗಾಡ್ತಾರೆ.
ಏ, ಎಲ್ಲ ಸುಳ್ಳಾಟ ಆಯ್ತಾ?
ಅಕ್ಕ ಎಳಿ ಕಣ. ಫೈವ್.
ಎಲ್ ಬೇಕಾದ್ರೆ ಇಕ್ಕಮ್ಮ. ಫೈ ಮತ್ತೆ ಇತ್ರಿ ಆಡು. ನನ್ ತಲೆ ಕೆಡ್ತಾ ಇತ್ತು.
ಓ, ಅವ್ರಿಗೆ ಫೈವ್ ಹಾಕಿದ್ರೆ ನಾವು ಮನೆ ಕಡೆಗೆ.
ಅವ್ರು ಹಾಕಲ್ಲ ನೋಡ್, ಹಾಕ್ತಾರ? ವೇಸ್ಟು.
ನೀನ್ ಮೂರು ಹಾಕೆ.
ಶಬ್ಬಾಷ್.
ನಾಲ್ಕು.
ಹೊಡಿ ನಿನಗೆ ಇವಾಗ, ಹೊಡಿ ಇವಾಗ.
ಜಾಸ್ತಿ ಹಾಕೋ, ಜಾಸ್ತಿ.
ತ್ರೀ.
ಹಾಕ್ಬೇಡ.
ತ್ರೀ.
ಏಯ್ ಕುಳ್ಳು.
ಎಷ್ಟು ಬೇಕು?
ಆಯ್ತು, ಸಿಕ್ಸ್ ಸಿಕ್ಸ್
ತ್ರೀ ಬೇಕು, ತ್ರೀ ತ್ರೀ ಬೇಕು, ತ್ರೀ ಬೇಕು, ತ್ರೀ ಬೇಕು,
Two two two.
ಬಾರ ಬೇಕು.
ತ್ರೀ ಬೇಕು, ತ್ರೀ ಬೇಕು.
ಲಾಲಿ ಲೋನ ಬರ್ತಾಳೆ ಟೂ ಹಾಕ್ಲಿಲ್ಲ ಅಂದ್ರೆ.
ಟೂ ಯಾರ್ದು ಆಯ್ತಾ? ಟೂ ನಿಂದ.
ಲಾಲಿ ಲೋನ ಕೇಳಿಸ್ಕೊಂಡ್ಲು.
ಏ, ಬಾಯಿ ಮುಚ್ಕೊಂಡು.
ಎಷ್ಟು?
ಓಯ್.
ಟೂ, ಅದೇ ಟೂ ಟೂ.
ಟೂ ಟೂ ಟೂ. ಏಯ್, ಅದ್ ಹೆಂಗೆ ಒಳಗಡೆ ಬಂತು?
ಏ, ನಾಲ್ಕು.
ಹಿಂಗೆ ಬಂತು ಕಣೆ.
ಏಯ್, ನೀವು ಹಣ್ಣು ಮಾಡ್ಕೊಳ್ಬೇಕು ಚಿನ್ಮಯ್.
ತ್ರೀ ಫೈವ್ ಸಾಕು ನಮ್ಗೆ.
ಬೇರೆ.
ತ್ರೀ ಹಣ್ಣು.
ಏ ಕುಳ್ಳಿ ಮನೆ ಅಲ್ಲ, ಕುಳ್ಳಿ ಮನೆ ಅಂದ್ರೆ ಕೊಂಡಿ ಕಾಯಿ.
ಏ ಇಲ್ಲ, ಏ ತ್ರೀ ಇಲ್ಲಿ ಇಲ್ಲಿ ಮೂವ್ ಮಾಡು. ಅವ- ಕಾಯಿ ಹೋದ್ರೂ ಪರವಾಗಿಲ್ಲ, ಇಲ್ಲ ಅಂದ್ರೆ ಅದು ಬೀಳ್ದೆ ಇರೋದು ಕಷ್ಟ ಆಗುತ್ತೆ.
ಎಷ್ಟು ಬೇಕು ಕಾಯಿಗೆ?
ಇಲ್ಲಾಂದ್ರೆ ಟೂ ಒನ್ ಹಾಕೊಳ್ಳಿ.
ಏ ಎರಡು ಹಾಕೋ, ಟೂ. ಇಲ್ಲಾಂದ್ರೆ ಲಾಲಿ ಲೋನ ಕರೀತೀನಿ.
ಫೈವ್ ಹಾಕು.
ಗುಡ್.
ಹಾ, ಒನ್, ಗುಡ್ ಬೈ.
ಇನ್ನೊಂದು ಹಾಕಿದ್ರೆ ಇಲ್ಲ, ಟೂ ಹಾಕು ಈಗ.
ಏ, ನಂಗೆ
ಲಾಲಿ ಲೋನ ಪ್ಲೀಸ್ ಕಮ್ ಬ್ಯಾಕ್.
ಬಾಯಿ ಮುಚ್ಕೊಂಡಿರು.
ತ್ರೀ ಹಣ್ಣು ಮಾಡೆ,
ನೀವು ಹಣ್ಣು
ಏ, ಯಾಕೆ
ತ್ರೀ ಹಣ್ಣು ಮಾಡು.
ಮಾಡ್ಕೊಳ್ಳಿ ಬೇಗ.
ಇದು?
ಏ, ಸುಮ್ಮನಿರೋ ಆಡೆ.
ಗುಡ್.
ಗೇಮ್ ಪ್ರಕಾರ
ಓಹೋ.
ಏಯ್, ಟೂ ಹಣ್ಣು ಮಾಡಮ್ಮ.
ಏ, ಫೋರ್.
ಫೋರಾ?
ನನಗೆ ಫೋರ್.
ಏನೋ ಹೊಡೆದು ಬಿಸಾಕ್ತೀನಿ ನೀವು ನೆಕ್ಸ್ಟ್ ಟೈಮು.
ಬರ್ಲಿ ತಗೋ, ಬರ್ಲಿ.
ತ್ರೀ ಹಣ್ಣು.
ಕಾಯಿ ಇದೆಯಲ್ಲ.
ಈಗ ನನಗೆ ಸಿಕ್ಸು.
ನಾಲ್ಕು ಹಾಕ್ತಲ್ಲ, ನಾಲ್ಕು ಮೂರ.
ಎಷ್ಟು ಬೇಕು ಅಡ್ ಮಾಡ್ಕೊಳಕ್ಕೆ?
ಮೂರು ನಾಲ್ಕು.
ಥು,
ಇವಳು ಹಿಂಸೆ ಕೊಡ್ತಾಳೆ ಯಾವಾಗ.
ಹಾಕ್ತೀನಿ ನೋಡು ಈಗ.
ಕಿತ್ಬಿಟ್ಲು.
ನೋಡು ಹಾಕ್ತೆ, ಕಿತ್ಬಿಟ್ಟೆ.
ಐದು ನಾಲ್ಕು.
ಏ, ನೀನು ಹಾಕ್ತಾರೆ, ಹಾಕು ಇವಾಗ.
ಬೇಡಪ್ಪ, ನಾನು ಹಿಂಗೆ ಹಾಕ್ತೀನಿ.
ಫಸ್ಟ್ ಹಣ್ಣು ಮಾಡ್ಕೊಳ್ಳಿ ನೀವು ಕಾಯಿ. ಆಮೇಲೆ
ಆಡಮ್ಮ.
ಈಗ ಹಾಕಮ್ಮ ತಾಯಿ.
ಎರಡು. ಹ್ಞೂ, ಎರಡು ಎರಡು ಹಾಕ್ಬೇಕು. ಲಾಲಿ ಲೋನ ಬಂದ್ಬಿಡ್ತಾಳೆ.
Good girl.
ಒಂದು.
Power three three ಹಾಕು.
Pranav, ಇನ್ನೊಂದ್ಸತಿ ಒಂದ್ ಹಾಕಿದ್ರೆ ಅಂದ್ರೆ ಮುಗೀತು.
ಹಾ, ಶಬ್ಬಾಷ್.
ಅಣ್ಣ ಅವಳ ಕಡೆ ಅಲ್ಲ, ಇಲ್ಲಾಂದ್ರೆ ನಾನೀಗ
ಇಲ್ಲ ಇಲ್ಲ.
ಏ, ಯಾಕೆ ಏ, ಈ ಗೇಮಲ್ಲಿ ಏನು ಜ್ಯೂಸ್
ಓ ಏನು
ಏ ಅಕ್ಕ, ನೋಡ, ಬಾಯಿ ಮುಚ್ಕೊಂಡು ಇರೋಕೆ ನೀನು.
ಸುಮ್ಮನೆ ಬ್ಲ್ಯಾಕ್ ಪ್ಲಾನ್ ಮಾಡ್ಬೇಡ.
ಬ್ಲ್ಯಾಕ್ ಮೇಲು, ಬ್ಲ್ಯಾಕ್ ಮೇಲು.
ಹ್ಞೂ, ಬ್ಲ್ಯಾಕ್ ಪ್ಲಾನ್ ಮಾಡ್ಬೇಡ.
ಹಾಕಮ್ಮ ಈಗ.
ದಾನಿ ಒಬ್ನೇ ಸೈಲೆಂಟ್ ಆಗಿ ಆಡ್ತಾ ಇರೋದು ಎಲ್ಲಾರ್ಗಿಂತ.
ಅಯ್ಯೋ,
ನನ್ನ ನನ್ನ ವೋಟ್ ಮಾಡಿ.
ತೂ ಹಾಕ, ತೂ ಹಾಕು.
ಇದು ಏನ್ ಮಾಡ್ಬೇಕು?
ವೋಟ್ ಮಾಡಿ.
ಪ್ರೆಸಿಡೆಂಟ್ ಆಗ್ತೀಯಾ?
ಲಾಲಿ ಲೋನದು.
ಗೆಲ್ಲಕ್ಕೆ.
ಗೆಲ್ಲಕ್ಕೆ ಯಾರೋ ವೋಟ್ ಮಾಡೋದು ಬಿಡು. ಆಡು.
That's very bad. It's okay. ಹಾಕಮ್ಮ ಈಗ.
ಟಫ್ ಫೈಟ್ ನಡೀತಾ ಇದೆ, ಗರ್ಲ್ಸ್ ವರ್ಸಸ್ ಬಾಯ್ಸ್. ನೋಡೋಣ ಯಾರು ಗೆಲ್ತಾರೆ ಅಂತ. ಏಯ್, ನೀನ್ ಯಾರ ನಂಬರ್ ಹೇಳ್ಬೇಡ, ಸುಮ್ಮನೆ ಇರು.
ನನ್ನ ಫೋನ್ ಬಂಗಾರ ಆಗೈತೆ.
ಏ, ಬಾಯಿ ಮುಚ್ಕೊಂಡು ಹ್ಯಾಕ್ ಮಾಡ್ತಾರೆ ಸುಮ್ಮನೆ ಕೂತ್ಕೊಳ್ಳೆ.
ಏನ್ ಮಾಡ್ತಾರೆ?
ಹ್ಯಾಕ್ ಮಾಡ್ಬಿಡು, ಹ್ಯಾಕ್.
ಆಫ್ ಆಫ್ ಮಾಡ್ತಾರೆ.
ಅಕ್ಕ, ಇನ್ನೊಂದು ಮ್ಯಾಚು ಲಾಕ್ ಮಾಡಿದ್ದೀನಿ.
ಬೇಡ, ಇಲ್ಲಾಂದ್ರೆ ಲಾಲಿ ಲೋನ ಓಡ್ ಬರ್ತಾರೆ.
ಬೇಡ, ಸಾಕು.
ಯಾರು ಇವರು ಹಂಗೆ ಮಾಡ್ತಾರೆ? ಎರಡು ಮ್ಯಾಚ್ ನಾವೇ ಗೆದ್ವಿ.
ಮೋಸ ಮಾಡಿ ಗೆದ್ದಿರೋದು.
ಥರ್ಡ್ ಮ್ಯಾಚ್ ಅಲ್ಲ, ಸೆಕೆಂಡು.
ಏ
ಹಾ,
ಹೌದು.
ಹೌದು ಕಣ್ರಪ್ಪ.
ಇಲ್ಲ,
ನೋಡು.
ಆದ್ರೂ ಸ್ವಲ್ಪ ಸ್ವಲ್ಪ ಮಾಡಿದೆ ನೀನು.
ಓಯ್, ಕೆಳಗಿಂದ ಲಾಲಿ ಲೋನ ಕೆಳಗ್ ಬರ್ತಾಳೆ.
ಆದ್ರೂ ಸ್ವಲ್ಪ ಸ್ವಲ್ಪ ಮಾಡ್ದೆ ನೀನು.
ಬ್ಲ್ಯಾಕ್ ಪ್ಲಾನ್ ಮಾಡಿದ್ ಮೂರ್ ಜನ.
ಓ, ಬ್ಲಾಕ್ ಮೇಲ್ ಮಾಡಿದ್ದೀರ ತಾನೇ ನೀವು? ಬ್ಲಾಕ್ ಮೇಲ್ ಮಾಡಿದ್ರಿ ತಾನೇ?
ಕಾಯ್ ಕೊಡಿ.
ಯಾಕೆ ಇವ್ರು ಮಾಡಿಲ್ವಾ?
ಏನು ನಿಮ್ದು ಕಿತ್ಕೊಂತೀವಿ ನಿಮ್ದು.
ನಾವಿಲ್ಲ, ಇನ್ನ ಲೇಟ್ ಆಯ್ತು. ನಾವು ವಿನ್ ಆಯ್ತಾ ಇದ್ವಿ ಬೇಗನೆ.
ಲಿವರ್ ಕಿತ್ಕೊಂತೀವಿ.
ಅಲ್ಲ, ಸಾಯಿ ಬಿಡ್ತೀವಿ ಆ ಥರನಾ?
ಇನ್ನೊಂದು ಗೇಮ್ ಆಡೋದು ಮುಗಿಸ್ಬಿಡೋಣ.